ನನ್ನ ಮಗನೇ ಈ ತಪ್ಪು ಮಾಡಿದಾನೆ ಅಂತ ಹೇಳಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ? ನನ್ನ ಮಗ ಇಂಥ ತಪ್ಪನ್ ಮಾಡಕ್ ಸಾಧ್ಯನೇ ಇಲ್ಲ. ಎಲ್ಲ ಸೇರ್ಕೊಂಡು ನನ್ನ ಮಗನ ಮೇಲೆ ಗೂಬೆ ಕೂಡಿಸ್ತಾ ಇದ್ದೀರಾ.
ಮೇಡಮ್ ಪ್ಲೀಸ್ ಮೇಡಮ್, ಅರ್ಥ ಮಾಡ್ಕೊಳ್ಳಿ.
ವಲ್ಲಭ! ಮಾಧವ, ಕೇಶವ, ನೀವೇನ್ರ ಮಾಡ್ತಾ ಇದ್ದೀರಿ ಇಲ್ಲಿ?
ಓ, ನಿಮ್ಗೇನು ವಿಷಯನೇ ಗೊತ್ತಿಲ್ವಾ ಸರ್?
ಸಿದ್ದು, ಅವ್ರನ್ನ ತಡೆಯೋದಕ್ಕೆ ತುಂಬಾ ಪ್ರಯತ್ನ ಪಟ್ಟೆ, ಕೊನೆಗೂ ಆಗ್ಲಿಲ್ಲ. ಏನ್ ಮಾಡೋದು ಇವಾಗ?
ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ. ಹೇಳಿದೊಂದು ಚಿಕ್ಕ ಕೆಲ್ಸನೂ ಮಾಡಕ್ಕಾಗಲ್ಲ.
ನಿಮ್ಮ ಮಗ ಸಸ್ಪೆಂಡ್ ಆಗಿದ್ದಾನೆ, ಅದಕ್ಕೆ ಅವನ ಪರವಾಗಿ ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಗಲಾಟೆ ಮಾಡಿಸ್ತಾ ಇದ್ದಾನೆ.
ಏನ್ ತಪ್ಪು ಮಾಡ್ದ ನನ್ನ ಮಗ?
ಕಾಲೇಜ್ ಬೋರ್ಡ್ ಅಲ್ಲಿ ಒಂದು ಹುಡುಗಿ ಬಗ್ಗೆ ಕೆಟ್ಟದಾಗಿ ಬರೆದು ಅವಳು ಮಾನ ಮರ್ಯಾದೆ ಹೋಗೋ ತರ ಮಾಡಿದ್ದಾನೆ. ಅದು ಸಾಲದು ಅಂತ ಎಲ್ಲ ಕಡೆ ಅಪಪ್ರಚಾರ ಮಾಡ್ತಾ ಇದ್ದಾನೆ.
ಇಲ್ಲಪ್ಪ, ಅವ್ರು ಹೇಳ್ತಿರೋದೆಲ್ಲ ಸುಳ್ಳು, ನನ್ನ ಹತ್ರ ಮಾಡಿಲ್ಲ.
ಆ ನಿಮ್ ಹುಡುಗ ಹಂಗೆ ಹೇಳೋದು ಸರ್. ಬೇಕಾದ್ರೆ ಆ ಹುಡುಗಿ ಇದ್ದಾಳಲ್ಲ, ಅವಳನ್ನ ಕೇಳಿ. ಅಮೂಲ್ಯ, ನೀನ್ ಹೇಳಮ್ಮ, ಹೇಳಮ್ಮ, ಮಾಡಿದ್ದ ಅವನೇ ಅಂತ ಧೈರ್ಯವಾಗಿ ಹೇಳು.
ಅಮೂಲ್ಯ, ನಿಜ ಹೇಳು, ವಲ್ಲಭ ತಪ್ಪು ಮಾಡದ್ನಾ? ವಲ್ಲಭ, ನೀನ್ ಇಂಥ ಕೆಲಸ ಮಾಡ್ತೀಯಾ?
ಅಕ್ಕ, ಅಕ್ಕ,
ಏನು ಸುಂದ್ರ?
ದೊಡ್ಡ ಅನಾಹುತ ಆಗೋಯ್ತು ಅಕ್ಕ.
ಅಯ್ಯೋ, ಏನಾಯ್ತು?
ಅದು
ಏನು, ನಮ್ ವಲ್ಲಭ ಸಸ್ಪೆಂಡ್ ಆಗಿದಾನ?
ಊನಕ್ಕ, ಪ್ರಿನ್ಸಿಪಾಲ್ ಬಾವಂಗ್ ಫೋನ್ ಮಾಡಿ ಅದನ್ನೇ ಹೇಳಿದ್ರು. ಏನೋ ಗಲಾಟೆ ಅಂತಿದ್ರಕ್ಕ. ಬಾಬಾ ನನ್ನ ಹತ್ರ ಸರಿಯಾಗಿ ಏನು ಹೇಳಿದೆ, ಸಿಟ್ಟಲ್ಲಿ ಕಾಲೇಜ್ ಹತ್ರ ಹೋದ್ರಕ್ಕ.
ಅಯ್ಯೋ, ಏನಾಗೋಯ್ತು? ಅಯ್ಯೋ ಭಗವಂತ, ಈ ವಲ್ಲಭ ಎಂತ ಕೆಲಸ ಮಾಡ್ಬಿಟ್ನು. ಅವರಪ್ಪ ನೋಡಿದ್ರೆ ಅವ್ನ್ ಚೆನ್ನಾಗಿ ಓದ್ಬೇಕು, ಕಲೆಕ್ಟರ್ ಆಗ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಇದು ನಮ್ ವಲ್ಲಭನಿಗೆ ಕೊನೆ ಅವಕಾಶ ಕಣೋ. ಅಯ್ಯಯ್ಯೋ, ಇನ್ನೊಂದ್ಸತಿ ವಲ್ಲಭ ತಪ್ಪು ಮಾಡಿದ್ರೆ ನಿಮ್ ಭಾವ ಖಂಡಿತ ಅವನ್ನ ಕ್ಷಮಿಸೋದಿಲ್ಲ ಕಣೋ ಸುಂದ್ರ. ಅಯ್ಯಯ್ಯೋ,
ಅಕ್ಕ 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 ಏನಾಯ್ತು? ಅಕ್ಕ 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 ಏನಾಯ್ತು? ಅಕ್ಕ ಒಂದು ನಿಮಿಷ ಅಕ್ಕ. ಸಮಾಧಾನ ಮಾಡ್ಕೊಳಕ್ಕ, ಸಮಾಧಾನ ಮಾಡ್ಕೊ ಅಕ್ಕ. ಇಲ್ಲಿ ನೋಡು, ಬಾಬಾ ಕಾಲೇಜ್ ಹತ್ರ ಹೋಗಿದಾರೆ ಅಷ್ಟೇ. ನೀನೇನೇನು ಕಲ್ಪಿಸ್ಕೊಂಡು ಗಾಬರಿ ಆಗ್ಬೇಡಕ್ಕ. ಬೇರೆ ಏನೂ ಆಗಿಲ್ಲಕ್ಕ, ಬೇರೆ ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೊ.
ಏನಾಗುತ್ತೆ ಅಂತ ನನಗ್ ಚೆನ್ನಾಗ್ ಗೊತ್ತು ಸುಂದ್ರ. ಅವ್ರು ವಲ್ಲಭನ ಮತ್ತೆ ಹೊಡಿತಾರೆ, ಬಡಿತಾರೆ, ಮನೆಯಿಂದ ಆಚೆ ಹಾಕ್ತಾರೆ. ಇದಾದ್ಮೇಲೆ ಅವ್ರ ವಲ್ಲಭನ ಯಾವತ್ತೂ ಕ್ಷಮಿಸಲ್ಲ ಸುಂದ್ರ. ಇದೆಲ್ಲ ನೆನ್ಸ್ಕೊಂಡ್ರೆ ಈ ವಲ್ಲಭನು ಯಾಕೆ ಈ ತರ ಮಾಡ್ತಾನೆ? ನಾನು ಏನ್ ಮಾಡ್ಲಿ ಸುಂದ್ರ? ಈ Nandagokula ಮತ್ತೆ ಹೊಡೆದೋಗುತ್ತೇನೋ? ಇಲ್ಲ ಇಲ್ಲ, ಹಾಗಾಗಬಾರ್ದು. ರಾಘವ,
ಹಂಗೇನು ಆಗಲ್ಲ ಸುಮ್ಮನೆ ಅಕ್ಕ, ಅಳ್ಬೇಡ ಸುಮ್ಮನೆ, ಅಳ್ಬೇಡ.
ನನ್ನ ಮಗನೇ ಈ ತಪ್ಪು ಮಾಡಿದಾನೆ ಅಂತ ಹೇಳಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ? ನನ್ನ ಮಗ ಇಂಥ ತಪ್ಪನ್ ಮಾಡಕ್ ಸಾಧ್ಯನೇ ಇಲ್ಲ. ಎಲ್ಲ ಸೇರ್ಕೊಂಡು ನನ್ನ ಮಗನ ಮೇಲೆ ಗೂಬೆ ಕೂಡಿಸ್ತಾ ಇದ್ದೀರಾ. ನನ್ನ ಮಗ ಆ ತಪ್ಪು ಮಾಡಿದಾನೆ, ಈ ತಪ್ಪು ಮಾಡಿದಾನೆ ಅಂತ ಹೇಳಿದ್ದನ್ನು ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಿ ಅನ್ಕೊಂಡಿದ್ದೀರಾ?
ಓ, ಹಾಗಾದ್ರೆ ನೀವು ಬಂದಿರೋದು ಗಲಾಟೆ ಮಾಡಕ್ಕೆನಾ? ನಾವೆಲ್ಲ ನಿಮ್ಮ ಮಗನಿಗೆ ಹೊಡೆದು ಬುದ್ಧಿ ಹೇಳ್ತೀರಿ ಅನ್ಕೊಂಡ್ವಿ.
ನಾನು ಅವನಿಗೆ ಜನ್ಮ ಕೊಟ್ಟಂದೆ. ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಬೇರೆ ಯಾರಿಂದನೂ ನನ್ನ ಮಗನ ಬಗ್ಗೆ ಪ್ರಮಾಣ ಪತ್ರ ನನಗೆ ಬೇಕಾಗಿಲ್ಲ. ಹೌದು, ನನ್ನ ಮಗ ಹಠಮಾರಿ, ಮುಂಗೋಪಿ, ಯಾರ ಮಾತು ಕೇಳೋದಿಲ್ಲ, ಎಲ್ರ ಜೊತೆ ಜಗಳ ಆಡ್ತಾನೆ. ಅವನು ಸೋಮಾರಿ. ಹೌದು ಅಂತ ಹೇಳಿದ್ರೆ ಅರ್ಧ ಕಿಲೋಮೀಟರ್ ದೂರ ಹೋಗ್ತಾನೆ. ಆದ್ರೆ ಬೇರೆಯವ್ರ ವಿಷಯದಲ್ಲಿ ಅವನು ಉಪಕಾರಿ. ಎಲ್ರಿಗೂ ಸಹಾಯ ಮಾಡಕ್ ಹೋಗಿ ಅವನ್ ಕೆಟ್ಟವನಾಗ್ತಾ ಇದ್ದಾನೆ.
ಆದ್ರೆ ನನ್ನ ಮಗ ಹೆಣ್ಮಕ್ಳು ವಿಷಯದಲ್ಲಿ ತಪ್ಪು ಮಾಡೋದೇ ಇಲ್ಲ. ಹೆಣ್ಮಕ್ಳಿಗೆ ಗೌರವ ಕೊಡೋದು ಅವನ ರಕ್ತದಲ್ಲಿದೆ. ಆದ್ರೆ ಅವನು ಈ ವಿಷಯದಲ್ಲಿ ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಅವನು ನನ್ನ ಮಗ, ನಂದನ ಮಗ.
ಕೈ ಹಿಡಿದು ನಡೆಸೋ, ಬೆಂತಟ್ಟಿ ಬೆಳೆಸೋ, ನಮಗಾಗಿ ಶ್ರಮಿಸೋ, ಆ ದುಡಿಮೆ ಜೀವನ ಹೆಸರೊಂದಿಗೆ ಇರುವ, ಬಾಳಿಗರ್ಥ ಕೊಡುವ.
ಸರ್, ನಿಮ್ ಮುಂದೆನೆ ಆ ಹುಡುಗಿ ಇದ್ದಾಳೆ, ಅವಳೇ ಒಪ್ಕೋತಾ ಇದ್ದಾಳಲ್ವಾ, ಇನ್ನೇನ್ ಸಾಕ್ಷಿ ಬೇಕು ನಿಮಗೆ?
ಅವಳು ಹೇಳಿದ ಮಾತ್ರಕ್ಕೆ ನೀವು ಇದನ್ನ ನಂಬಿಡ್ತೀರಾ? ಅವಳು ಇದನ್ನ ಕಣ್ಣಾರೆ ನೋಡಿದಾಳ? ಅಮೂಲ್ಯ, ನೀನ್ ಇದನ್ನ ಕಣ್ಣಾರೆ ನೋಡಿದ್ಯಾ? ಹೇಳು. ಮತ್ತೆ ಹೇಗೆ ಇದನ್ನ ನಂಬಿ ನನ್ ಮಗನ ಮೇಲೆ ತಪ್ಪು ಹೊರಿಸ್ತಾ ಇದ್ದೀರಾ?
ಜಗದೀಶ್ ಅವ್ರೆ, CCTV footage ಇದೆ ಅಂತ ಹೇಳಿದ್ರಲ್ಲ, ತಗೊಂಬಂದು ತೋರಿಸಿ ಅವ್ರಿಗೆ.
ಅದು ಮೇಡಮ್, ಈಗ ಸದ್ಯಕ್ಕೆ ವರ್ಕ್ ಆಗ್ತಾ ಇಲ್ಲ ಮೇಡಮ್.
ಅದು ವರ್ಕ್ ಆಗ್ತಾ ಇಲ್ಲ ಅಂದ್ರ ಮೇಲೆ ಹೇಗ್ರಿ ಹೇಳ್ತಾ ಇದ್ದೀರಾ ನನ್ ಮಗ ತಪ್ಪಿತಸ್ಥ ಅಂತ? ಇಲ್ಲಿ ಇರೋರಲ್ಲಿ ಒಬ್ರು ಒಬ್ರು ಬಂದು ಹೇಳಿ ನನ್ ಮಗ ತಪ್ಪು ಮಾಡಿದಾನೆ ಅಂತ, ಅವಾಗ ಒಪ್ಕೋತೀನಿ. ನೋಡಿ, ಇಲ್ಲಿರೋರಲ್ಲಿ ಯಾರು ನನ್ನ ಮಗನ ಮೇಲೆ ಆರೋಪ ಹೊರಿಸ್ತಾ ಇಲ್ಲ, ಆದ್ರೆ ನೀವು ಮಾತ್ರ ಅಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ನಿಮ್ಮೆಲ್ರಿಗೂ ಕೇಳ್ಕೊತೀನಿ, ನನ್ ಮಗ ತಪ್ಪು ಮಾಡಿಲ್ಲ ಅಂತ ಯಾರಾದ್ರೂ ಒಬ್ರು ಬಂದು ಹೇಳಿ, ಅವನ್ ಭವಿಷ್ಯ ಹಾಳು ಮಾಡ್ಬೇಡಿ.
ಸರ್ ಪ್ಲೀಸ್, ನೀವು ತರಡಿಗೆಲ್ಲ ಕೂರ್ಬೇಡಿ. ನಮ್ಮ ಕಾಲೇಜ್ ಇರೋದು ಮಕ್ಕಳ ಭವಿಷ್ಯ ಬೆಳಗೋದಕ್ಕೆ, ಅದನ್ನ ಕತ್ಲು ಮಾಡೋದಕ್ಕಲ್ಲ. ಯಾರ್ದೋ ಮಾತು ಕೇಳಿ ನಾ ಅವನ್ನ ಪೇರೆಂಟ್ಸ್ ಕರ್ಕೊಂಬ ಅಂತ ಹೇಳಿದೆ. ತಂದೆ ತಾಯಿ ಗೊತ್ತಾದ್ರೆ ಅವ್ರನ್ನ ತಿದ್ದುತ್ತಾರೆ ಅನ್ನೋ ಒಂದೇ ಕಾರಣಕ್ಕೆ. ಸಾರಿ ಸರ್, ನಮ್ಮ ಕಾಲೇಜ್ ಕಡೆಯಿಂದನೂ ತಪ್ಪಾಗಿದೆ. ಯಾರ್ದೋ ಕೆಟ್ಟ ಉದ್ದೇಶಕ್ಕೆ ಒಳ್ಳೆ ಸ್ಟೂಡೆಂಟು ಬಲಿ ಆಗ್ಬಾರ್ದು. ವಲ್ಲಭ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ನಾನು ಮಾಡ್ಕೊಡ್ತಿದ್ದೀನಿ.
ಹಾಗೆ ಅಭಿನ ಸಸ್ಪೆಂಡ್ ಮಾಡ್ತಿದ್ದೀನಿ.
ಮೇಡಮ್, ದಯವಿಟ್ಟು ಬೇಡ, ಹಾಗೆ ಮಾಡಬೇಡಿ. ಅವನೇನೋ ಹುಳುಕು ಬುದ್ಧಿಯಿಂದ ಈ ಕೆಲಸ ಮಾಡ್ದ, ಆದ್ರೆ ಅವನ ತಂದೆ ತಾಯಿ ಬೆಟ್ಟದಷ್ಟು ಕನಸುಗಳನ್ನ ಹೊತ್ಕೊಂಡು ಅವನ ಕಳಿಸಿರ್ತಾರೆ. ಮಗ ಇಂಥ ಕೆಲಸ ಮಾಡಿದಾನೆ ಅಂತ ಗೊತ್ತಾದ್ರೆ ಪಾಪ ಆ ಜೀವಗಳು ನೋವು ತಿನ್ನುತ್ತವೆ. ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಅವನ್ನ ಕ್ಷಮಿಸ್ಬಿಡಿ. ಇದು ನನ್ನ ಕಡೆಯಿಂದ ಮನವಿ.
ದಯವಿಟ್ಟು ಕೈ ಮುಗಿಬೇಡಿ ಸರ್. ನಿಮ್ಮ ಮಗನ್ ಭವಿಷ್ಯ ಮಾತ್ರ ಅಲ್ಲ, ನಿಮ್ ಮಗನ್ ಭವಿಷ್ಯ ಹಾಳು ಮಾಡ್ಬೇಕು ಅಂತ ಹೊರಟವ್ರ ಭವಿಷ್ಯನೂ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋ ದೊಡ್ಡ ವ್ಯಕ್ತಿತ್ವ ನಿಮ್ದು. You great sir. Vallabha, exam time ಆಯ್ತಲ್ವಾ? All the best.
Thank you ma'am.
ನೀವೇನೆಲ್ಲ ಇಲ್ಲ ನಿಂತಿದ್ದೀರಾ? ಎಕ್ಸಾಮ್ ಬರೀ ಅಲ್ವಾ? ನಡೀರಿ ಒಳಗೆ.
ನೋಡು, ಪ್ರತಿ ಸಲನೂ ನನ್ನ ಮಗನ ಮೇಲೆ ಸುಳ್ಳು ಆರೋಪ ಹೊರಿಸ್ಬೇಡ. ಯಾವಾಗಲೂ ಅದು ಚೆನ್ನಾಗಿ ಕಾಣೋದಿಲ್ಲ. ನೀನು ಗೊತ್ತಾಗದೆ ಈ ತಪ್ಪು ಮಾಡಿರ್ಬೋದು, ಆದರೆ ಈ ವಿಷಯನ ಇಲ್ಲಿಂದ ಇಲ್ಲಿಗೆ ಬಿಟ್ಬಿಡು. ನಿಮ್ಮ ಮನೇಲಿ ಈ ವಿಷಯ ಗೊತ್ತಾದ್ರೆ ದೊಡ್ಡ ರಂಪ ಆಗತ್ತೆ. ನಾನು ಈ ವಿಷಯ ಎಲ್ಲೂ ಹೇಳಲ್ಲ, ನೀನು ಹೇಳ್ಬೇಡ. Ammu, all the best. Exam ಚೆನ್ನಾಗಿ ಬರಿ. ವಲ್ಲಭ, ಚೆನ್ನಾಗಿ ಓದ್ಕೊಂಡಿದ್ದಿ ತಾನೆ? ಎಕ್ಸಾಮ್ ಚೆನ್ನಾಗಿ ಬರೀಬೇಕು, ಕಲೆಕ್ಟರ್ ಆಗಬೇಕು ನೀನು. All the best. Madhava, ನಡೀರಿ.
ಛೇ, ತಪ್ಪು ಮಾಡ್ಬಿಟ್ಟೆ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ.
ಹೌದಾ?
ಹ್ಞೂ ಮೀನಮ್ಮ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಅಲ್ಲಿ ಅಪ್ಪ ಬಂದಿದ್ ನೋಡಿ ನಮ್ ಮೂರು ಜನಕ್ಕೆ ಬಿತ್ತು ಕಡುಬು ಅಂತ ಅನ್ಕೊಂಡೆ, ಹಂಗೇನೋ ಆಗ್ಲೇ ಇಲ್ಲ, ಅಲ್ಲಾಗಿದ್ದೆ ಬೇರೆ.
ಅಲ್ಲಿಗೆ ಎಲ್ಲ ಸಾಲ್ವ್ ಆಯ್ತು. ಅಬ್ಬಾ, ನನ್ಗೀಗ ಸಮಾಧಾನ ಆಯ್ತು ಕೇಶವ. ಹಾ ಕೇಶವ, ಸುಂದ್ರ ಚಿಕ್ಕಪ್ಪ ಅತ್ತೆಗೆ ಮಾವ ಕಾಲೇಜ್ಗೆ ಹೋಗಿದ್ದನ್ನ ಹೇಳ್ಬಿಟ್ಟಿದ್ದಾರೆ. ಅತ್ತೆ ಫುಲ್ ಟೆನ್ಷನ್ ಆಗಿದ್ದಾರೆ ಕಣೋ. ನಿನ್ ಮನೆಗೆ ಹೋಗಿ ನಿಧಾನವಾಗಿ ವಿಷಯ ತಿಳಿಸಿ ಸಮಾಧಾನ ಮಾಡು.
ಸರಿ ಮೀನಮ್ಮ, love you.
Love you too Keshava.
ಸರಿ, ಯಾವಾಗ ಮನೆಗೆ ಬರ್ತೀಯಾ?
ಬೇಗ ಬರ್ತೀನಿ, ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ಕೋತಾ ಇರು.
ಅದು ಯಾವಾಗ್ಲೂ ಮಾಡ್ಕೋತಾ ಇರ್ತೀನಿ.
ಬಾಯ್.
ಬಾಯ್.